ಕಳಸದ ರುದ್ರಪಾದ ಶ್ರೀ ಶ್ರೀಮತಿ ಲಕ್ಷ್ಮೀದೇವಮ್ಮ ಮತ್ತು ವೇದಬ್ರಹ್ಮ ಶ್ರೀ ಚಂದ್ರಶೇಖರ ಜೋಯಿಸ್ ಇವರ ಸುಪುತ್ರರು. ಇದು ಅತ್ಯಂತ ನಮಗೆ ಹೆಗ್ಗಳಿಕೆಯ ವಿಷಯ. ಯಾಕೆಂದ್ರೆ ಇವರ ತಂದೆ ಅವರೆಲ್ಲ ನಮ್ಮ ಕುಟುಂಬದಲ್ಲಿ ಪುರೋಹಿತರಾಗಿ ಆ ಈಶ್ವರನ ಸೇವೆಯನ್ನು ಮಾಡಿ ನಮಗೆಲ್ಲ ಅನುಗ್ರಹ ಮಾಡಿದಂಥ ಒಂದು ಶ್ರೇಷ್ಠವಾದ ಕುಟುಂಬ. ಆ ಕುಟುಂಬದಲ್ಲಿ ಜನಿಸಿದಂಥ ಶ್ರೀಯುತ ಎಸ್ ಶ್ರೀಕಂಠ ಭಟ್ರವರು ಸಂಗೀತಾಭ್ಯಾಸವನ್ನು ಮಾಡಿ ಬೆಂಗಳೂರಿನಲ್ಲಿ ಶ್ರೀ ಅನುಗ್ರಹ ಸಂಗೀತ ಮಹಾವಿದ್ಯಾಲಯದ ಪ್ರಾಂಶುಪಾಲ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಂತಹ ಶ್ರೇಷ್ಠ ಸಂಗೀತಕಾರರು ಈ ದಿನ ನಮ್ಮ ಈ ಒಂದು ಸನ್ನಿಧಿಯಲ್ಲಿ ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದ ಹೇಳುವ ಮೊದಲು ನಾನು ಅವರಲ್ಲಿ ಒಂದು ಸಾಧಕರೇ ಇರುವಂತವರು, ಅಂತವರ ಮಧ್ಯೆ ಏನೂ ತಿಳಿಯದ ನನ್ನನ್ನ ಅವರೊಂದಿಗೆ ಕೂರುವಂತ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಬೈತಾರೆ ಕಣೋ.
ಅದಕ್ಕೆ ಮೊದಲು ನಿಮ್ಗೆ ಧನ್ಯವಾದ. ಯಾಕೆಂದ್ರೆ ಆ ಸಂಗೀತ ಕಲ್ತೋರು ಕಲ್ತೋರ ಜೊತೆ ಕೂರೋದು ದೊಡ್ಡ ವಿಷಯ ಅಲ್ಲ, ಗೊತ್ತಿಲ್ಲದವ್ರನ್ನ ಕೂರಿಸುವಂತ ಒಂದು ಆ ದೊಡ್ಡತನದ ಮನೋಭಾವನೆ ಇದೆಯಲ್ಲ, ಅದು ಬಹಳ ದೊಡ್ಡ ವಿಷಯ. ಹಾಗಾಗಿ ನಿಮಗೆ ಕ್ಷೇತ್ರದ ಪರವಾಗಿ ಹಾಗೂ ಸೇರುವ ಎಲ್ಲ ಭಕ್ತರ ಪರವಾಗಿ ನನ್ನ ವೈಯಕ್ತಿಕ ನೆಲೆಯಲ್ಲಿ ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ. ಹಾಗೆ ವೈದ್ಯರೊಂದಿಗೆ ಸಹಕರಿಸ್ತಾ ಇದ್ದಾರೆ ಶಿವಮೊಗ್ಗದ ಮತ್ತೂರಿನ ಶ್ರೇಷ್ಠ ಪರಂಪರೆಯ ವಿದ್ವಾನ್ ಶ್ರೀ ಮಧು ಮುರಳಿ ಅವರು. ಇವರು ಸಹ ಅನೇಕ ಸಾರಿ ಕ್ಷೇತ್ರಕ್ಕೆ ಚಿಂತಿಸಿ ಇಲ್ಲಿ ಕಾರ್ಯಕ್ರಮ ನೀಡಿದ್ದಾರೆ. ಅವರಿಗೂ ಸಹ ಕ್ಷೇತ್ರದ ಪರವಾಗಿ ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಮೃದಂಗದೊಂದಿಗೆ ಸಹಕರಿಸ್ತಾ ಇದ್ದಾರೆ ವಿದ್ವಾನ್ ಶ್ರೀ ಪಿ ಎಸ್ ಶ್ರೀಧರ್ ಅವರು. ಇವರು ಅನೇಕ ಕಾರ್ಯಕ್ರಮಗಳಲ್ಲಿ ಎಲ್ಲರಿಗೂ ಸಾಥ್ ಕೊಟ್ಟು ಉತ್ತಮವಾದ ಹೆಸರನ್ನು ಪಡೆದಿರುವಂತಹ ಶ್ರೇಷ್ಠ ವಿದ್ವಾಂಸರು. ಇವರಿಗೂ ಸಹ ಕ್ಷೇತ್ರದ ಪರವಾಗಿ ಸೇರುವ ಎಲ್ಲ ಭಕ್ತರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಹಾಗೆ ಇವರೊಂದಿಗೆ ಸಹಗಾಯನದೊಂದಿಗೆ ಸೇರಿದ್ದಾರೆ ಶ್ರೀಯುತ ಶ್ರೀ ನಿರಂಜನ್ ಬೆಂಗಳೂರು ಅವರು. ಅವರಿಗೂ ಸಹ ಶ್ರೀ ಕ್ಷೇತ್ರ ಪರವಾಗಿ ಸೇರುವ ಎಲ್ಲ ಭಕ್ತರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಸೇರಿಸಿ ಹೇಳ್ತಾ, ಆ ತಾಯಿ ತಮ್ಮ ಈ ಕಲಾ ಸೇವೆಯಲ್ಲಿ ತಮ್ಮ ಜೊತೆಗಿದ್ದು ಶ್ರೀರಕ್ಷೆಯಾಗಿದ್ದು ಉತ್ತರೋತ್ತರ ಶ್ರೇಯಸ್ಸನ್ನ ಯಶಸ್ಸನ್ನ ಕೀರ್ತಿಯನ್ನು ಅನುಗ್ರಹಿಸಿ ಕಾಪಾಡಲಿ ಅಂತ ಶುಭ ಹಾರೈಸ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೇವೆ. ಆ ರಾಜಲಕ್ಷ್ಮಿ ಬಿಜೋಶಿ ಅವರು ದಯಮಾಡಿ ವೇದಿಕೆಗೆ ಬಂದು ಆ ಕಲಾವಿದರಿಗೆ ಜಗನ್ಮಾತೆ ಪ್ರಸಾದವನ್ನು ನೀಡಬೇಕು ಅಂತ ಅವರು ವಿನಂತಿಸ್ಕೊಳ್ತೇನೆ.
ನಾ ಮಾತಾಡೋದ್ ಕೇಳ್ಸಲ್ಲ, ಅವರೇ ಮಾತಾಡ್ತಿದ್ದಾರಲ್ವಾ?
ಹಾಗೆ ಈವರೆಗೂ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕ್ರಮ ಚಂದ ನಡೆಸಿಕೊಟ್ಟಂತೆ ಎಲ್ಲ ಭಗವದ್ಭಕ್ತರಿಗೂ ಅನಂತ ಅನಂತ ಧನ್ಯವಾದಗಳು.
ಮಾತಾಡ್ಸ್ತಾರ ತಡೀರಿ ಅಂಕಲ್ ನಿಮ್ಮನ್ನು. ಬ್ಯಾಕ್ ಗ್ರೌಂಡ್ ಎಲ್ಲ ಹೊರ್ನಾಡ್ ತರ ಇದೆಯಾ? ಹೊರ್ನಾಡ್ಗೆ ಬಂದಿದೀವಿ, ಹೊರ್ನಾಡ್ ತರ ಇದೆಯಂತೆ. ಭಾರಿ ಗೆಸ್ಸು, ಸೂಪರ್ ಅಲ್ಲ ನೀವು. ಮ್ಯೂಟ್ ತೆಗೆದ್ರೆ ನಾನು ಮಾತಾ ಏನ್ ಮಾತಾಡ್ಲಿ? ಇಲ್ಲ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಜಾಸ್ತಿ ಇದೆ, ಅದಕ್ಕೆ ಸುಮ್ಮನೆ ಇದೀನಿ.
ಯಾವ ಯಾವ ಬರ್ತದೆ ಬಸ್ ಹೇಳು? ಇಲ್ಲ ಇಲ್ವಾ? ಆ ಥರ.
ಕೊಡೋದು ಅದು ಇಟ್ಕೊಂಡು. ಹೌದು ರಮ್ಯಾ ಸಿಸ್ಟರ್, ಟೆಂಪಲ್ ಇದ್ದೀನಿ. ಓಕೆ.
ಮಾಡಿ ಇಟ್ಕೊಳ್ಳೋದ ಅದು. ಎಷ್ಟು ವಿಡಿಯೋ ಎಷ್ಟು ವಿಡಿಯೋ ಮಾಡ್ತಿದ್ಯಾ?
ಪಾಪು ಇಲ್ಲಿ ಎಷ್ಟೊಂದಿದೆ, ಎಲ್ಲದೂ ನಮ್ದಲ್ಲ. ಇದು ನಮ್ದು.
ಬೀಳುತ್ತಡ ಬರಕಡೆ ಬೀಳುತ್ತದೆ. ಬಾಯಲ್ಲಿ ಪ್ಯಾಂಟ್ ಸರಿ ಮಾಡ್ತೀನಿ ಬಾಯಿ. ಇಲ್ಲಿ ಕುತ್ಕೊ ನೀನು ಬಾಯಲ್ಲಿ. ಲೇಜಿ ಅಲ್ಲ, ಲೇಜಿ. ಬಾಯಲ್ಲಿ ಪ್ಯಾಂಟ್ ಸರಿ ಮಾಡ್ತೀನಿ. ಹಾ, ಅದು ವಾಪಸ್ ಬಿಡ್ತಾನೆ.
ಫೇಸ್ ಬೇಡ.